ಶ್ರೀ ಲಕ್ಷ್ಮೀನಾರಾಯಣ ಮುನಿಗಳು ಶ್ರೀ ಶ್ರೀಪಾದರಾಜರು ಅಂತ ಪ್ರಖ್ಯಾತರು. ಅವರು ಅವರ ಮಹಿಮೆಯನ್ನು ವ್ಯಾಸರಾಜರು ವರ್ಣನೆ ಮಾಡಿದ್ದನ್ನು ಎಲ್ಲರೂ ಕೇಳಿದ್ದೇವೆ. ಶ್ರೀಪಾದರಾಜರ ಒಂದು ಕಾಲ ಅಂತಂದರೆ ಅದು ಸುವರ್ಣಯುಗ. ಶ್ರೀಪಾದರಾಜರು ಈ ರಾಜಶಬ್ದ ಇರತಕ್ಕಂಥ ಹೆಸರುಗಳು ನಮಗೆ ಆ ಕಾಲದಲ್ಲಿ ವ್ಯಾಸರಾಜರು ಅಂತ ಪ್ರಖ್ಯಾತರಾದರು, ವಾದಿರಾಜರು, ಇಂಥ ಮಹಾ ಮಹಾನುಭಾವರು ಇದ್ದ ಕಾಲ ಮಧ್ವಮತದ ಸುವರ್ಣಯುಗ. ಶ್ರೀಪಾದರಾಜರು ಯಾವ ರೀತಿಯಾಗಿ ತಮ್ಮ ಶಿಷ್ಯ ವ್ಯಾಸರಾಜರನ್ನು ಸಿದ್ಧಪಡಿಸಿದರು ಅಂತನ್ನೋದನ್ನು ನಾವೆಲ್ಲ ಕೇಳ್ತಾನೆ ಇದ್ದೇವೆ. ಶ್ರೀಪಾದರಾಜರ ವಿದ್ಯಾ ವೈಖರಿ ಹೇಗೆ ಅಂತ ಅನ್ನೋದು ವ್ಯಾಸರಾಜರ ಗ್ರಂಥಗಳಿಂದ ನಮಗೆ ಗೊತ್ತಾಗ್ತಕ್ಕಂಥದ್ದು. ವ್ಯಾಸರಾಜರಿಗಿಂತ ಮುಂಚೆಯೂ ಕೂಡ ಟೀಕಾಕೃತ್ಪಾದರು, ಅವರಿಗೂ ಮೂಲವಾಗಿ ಶ್ರೀಮದ್ ಆಚಾರ್ಯರು ಸರ್ವಮೂಲ ಗ್ರಂಥಗಳನ್ನು ಅನುಗ್ರಹ ಮಾಡಿದ್ದಾರೆ. ಅವರ ಸಾಕ್ಷಾತ್ ಶಿಷ್ಯರಾಗಿ ಶ್ರೀ ಪದ್ಮನಾಭ ತೀರ್ಥರು, ತ್ರಿವಿಕ್ರಮ ಪಂಡಿತಾಚಾರ್ಯರು ಅವರ ರಚನೆ ಮಾಡಿರತಕ್ಕಂತಹ ಗ್ರಂಥಗಳಿದೆ. ಆದರೆ ನಮಗೆ ವ್ಯಾಸರಾಜರ ಮಹತ್ವ ಗೊತ್ತಾಗತಕ್ಕದ್ದು ಇಡೀ ಆ ಹಿಂದೆ ಯಾರ್ಯಾರು ಮಹಾನುಭಾವರು ಆಚಾರ್ಯರನ್ನು ಆರಂಭ ಮಾಡಿ ಮಧ್ವ ಸಿದ್ಧಾಂತದ ಉನ್ನಾಹಕ್ಕೋಸ್ಕರವಾಗಿ ಒಂದು ಉತ್ಕೃಷ್ಟವಾದ ಗ್ರಂಥಗಳನ್ನು ರಚನೆ ಮಾಡಿಕೊಟ್ಟಿದ್ದಾರೆ. ಅದೆಲ್ಲದರ ವಿಷಯ ಸಂಗ್ರಹವನ್ನು ತಮ್ಮ ಗ್ರಂಥತ್ರಯದಲ್ಲಿ ವಿಶೇಷವಾಗಿ ಮಾಡಿದ್ದಾರೆ ವ್ಯಾಸರಾಜರು. ನಾವು ಮರೆತು ಬಿಟ್ಟಿದ್ದೇವೆ. ಸಂನ್ಯಾಯ ರತ್ನಾವಳಿ, ಸಪ್ತರ್ಕ ದೀಪಾವಳಿ ಈ ಗ್ರಂಥಗಳ ಅಧ್ಯಯನ ನಿಂತು ಹೋಗಿದೆ. ಪದ್ಮನಾಭ ತೀರ್ಥರ ಗ್ರಂಥಗಳನ್ನು ಅಧ್ಯಯನ ಮಾಡತಕ್ಕಂಥ ಪರಂಪರೆ ಬಂದಿಲ್ಲ. ತ್ರಿವಿಕ್ರಮ ಪಂಡಿತಾಚಾರ್ಯರು ಶ್ರೀಮದ್ ಆಚಾರ್ಯರ ವಿಶೇಷ ಅನುಗ್ರಹ ಪಾತ್ರರು. ಅವರ ತತ್ವಪ್ರದೀಪ ಗ್ರಂಥ ಬಹಳ ಅದ್ಭುತವಾದ ಗ್ರಂಥ. ವೇದಾಂತಶಾಸ್ತ್ರವನ್ನು ಕಾವ್ಯಮಯ ಶೈಲಿಯಲ್ಲಿ ಪ್ರತಿಪಾದನೆ ಮಾಡತಕ್ಕಂಥ, ನಿರೂಪಣೆ ಮಾಡತಕ್ಕಂಥ ಒಂದು ಅಪೂರ್ವವಾದ ಶೈಲಿ. ಅವರು ಮಹಾಕವಿಗಳು, ಮಹಾಕವಿಗಳು ಹೌದು, ಮಹಾ ದಾರ್ಶನಿಕರು ಹೌದು. ಅವರ ಆ ಗ್ರಂಥವನ್ನು ಓದಬೇಕು, ಓದಿದಾಗ ಗೊತ್ತಾಗತ್ತೆ ಯಾವ ರೀತಿ ಅವರ ಆಚಾರ್ಯರ ಮಾತನ್ನು ಕೇಳಿ ಆಚಾರ್ಯರ ಜೊತೆಗೆ ವಾದ ಮಾಡಿ ತಾವು ಆಚಾರ್ಯರ ಸಿದ್ಧಾಂತವೇ ಶ್ರೇಷ್ಠವಾದದ್ದು ಅಂತ ತಿಳಿದು ಬಂದವರು.
ಅದೆಲ್ಲ ಗ್ರಂಥಗಳ ವಿಶೇಷಗಳನ್ನು ನಾವು ಚಂದ್ರಿಕಾ, ನ್ಯಾಯಾಮೃತ, ತರ್ಕತಾಂಡವ ಮೊದಲಾದ ಗ್ರಂಥಗಳನ್ನು ನೋಡ್ತಾ ಇದ್ದೇವೆ. ಇದೆಲ್ಲದರ ಈ ರೀತಿಯಾದ ಒಂದು ಗ್ರಂಥ ರಚನೆ ಮಾಡುವ ಕೌಶಲ ಮತ್ತು ಆ ಪ್ರಮೇಯಗಳನ್ನೆಲ್ಲ ವ್ಯಾಸರಾಜರಿಗೆ ಕೊಟ್ಟವರು ಶ್ರೀ ಶ್ರೀಪಾದರಾಜರು. ಹಾಗಿದ್ದಾಗ ಹೇಗಿರಬಹುದು ಶ್ರೀಪಾದರಾಜರ ಅವರ ಪಾಂಡಿತ್ಯ ಅನ್ನೋದನ್ನು ಊಹಾತೀತ. ಅಂಥ ಮಹಾನುಭಾವರು ಅವರು ರಚನೆ ಮಾಡಿದ ಅವರ ದೇವರ ನಾಮಗಳು ಅದು ಎಷ್ಟು ಸುಂದರ. ಆ ದೇವರ ನಾಮಗಳನ್ನು ಪ್ರತಿ ದಿವಸ ಅಲ್ಲ, ಪ್ರತಿ ಒಂದೊಂದು ದಿವಸದಲ್ಲೂ ಕೂಡ ಹತ್ತಾರು ಬಾರಿ ಹೇಳಿದ್ರೂ ಕೂಡ ನಮಗೆ ಬೇಸರವಾಗೋದಿಲ್ಲ. ಅಷ್ಟು ಹೃದಯಂಗಮವಾಗಿ ತಮ್ಮ ಮನದ ಆಳದಿಂದ ಅವರೇನು ಭಗವಂತನ ಸ್ತೋತ್ರ ಮಾಡಿದ್ದಿದೆ, ಈ ಸಂಸಾರದ ಅಸಾರತೆಯನ್ನು ತೋರಿಸ್ಕೊಟ್ಟಿದ್ದಿದೆ, ಅದು ಅದ್ಭು ಅದ್ಭುತವಾಗಿರತಕ್ಕಂತಹದ್ದು. ಆ ದಾಸ ಪರಂಪರೆ ಮಧ್ವ ಮತದಲ್ಲಿ ಇರತಕ್ಕಂತಹ ಒಂದು ದೊಡ್ಡ ಸಂಪತ್ತದು. ಸಾಮಾನ್ಯರಿಗೆ ನ್ಯಾಯಾಮೃತ, ತರ್ಕತಾಂಡವ, ಚಂದ್ರಿಕಾ ಅದು ಬಹಳ ದೂರ. ಯಾರು ನಾವು ಹೇಳಿದಾಗ ಸಭೆಯಲ್ಲಿ ಕೇಳಬಹುದು ಭಕ್ತಿಯಿಂದ ಹೊರತಾಗಿ ಏನೂ ಅರ್ಥವಾಗೋದಿಲ್ಲ. ಆದರೆ ಅವರೆಲ್ಲರಿಗೂ ಕೂಡ ಮಧ್ವಮತದ ಸಾರ ಸರ್ವಸ್ವವನ್ನು ಕೊಟ್ಟತಕ್ಕಂತಹ ಸಾಹಿತ್ಯ ಏನು ರಚನೆ ಮಾಡಿದ್ದಾರೆ ಶ್ರೀಪಾದರಾಜರು ಮಾಡಿದ ಒಂದು ಕೆಲಸ ಅಂತಂದರೆ, ನಾವು ಸಕಲ ಮಧ್ವ ಮಧ್ವ ಸಮಾಜ ಯಾವ ಕಾಲದಲ್ಲೂ ಋಣಿಯಾಗ ಆ ಋಣವನ್ನು ತೀರಿಸಲಾರವು ನಾವು. ಅಂಥ ಒಂದು ಮಹೋಪಕಾರವನ್ನು ಮಾಡಿದ ಮಹಾನುಭಾವರು. ಉದಾಹರಣೆಗಾಗಿ ಒಂದು ಅವರ ದೇವರನಾಮ, ಪ್ರಸಿದ್ಧವಾದ ದೇವರನಾಮ ಅನೇಕ ಸರ್ತಿ ನಾವು ಕೇಳಿದ್ದೇವೆ ದೇವರ ನಾಮವನ್ನು. ಕಾಡ ಬೆಳದಿಂಗಳು ದೇವರ ನಾಮ. ಕಾಡ ಬೆಳದಿಂಗಳು ಈ ಸಂಸಾರ, ಕತ್ತಲೆ ಬೆಳದಿಂಗಳು. ಸಂಸಾರದಲ್ಲಿ ಸುಖ ಬಹಳ ಸ್ವಲ್ಪ. ಇಡೀ ಶೈಶವದಿಂದ ಕೊನೆಯವರೆಗೂ, ವೃದ್ಧಾಪ್ಯದವರೆಗೂ ಕೂಡ ಕ್ಲೇಶಗಳು ಜಾಸ್ತಿ. ಮಧ್ಯೆ ಮಧ್ಯೆ ಅಲ್ಲಲ್ಲಿ ಸುಖ ಆಗತ್ತೆ. ಆ ಸುಖವೇ ಶಾಶ್ವತ ಅನ್ನೋ ಭ್ರಮೆಯಲ್ಲಿ ನಾವು ಸಂಸಾರದಲ್ಲಿ ಬಹಳ ಆಸಕ್ತಿಯನ್ನು ತೋರಿಸ್ತೇವೆ. ಈ ಸಂಸಾರದಲ್ಲಿ ವೈರಾಗ್ಯ ಬರಬೇಕಾದರೆ ಶ್ರೀಪಾದರಾಜರ ಈ ದೇವರ ನಾಮವನ್ನು ಮನಸ್ಸಿಗೆ ತಂದುಕೊಳ್ಬೇಕು.
ಬೆಳದಿಂಗಳು ಬಹಳ ಆಪ್ಯಾಯಮಾನ. ಬೆಳದಿಂಗಳ ಅನುಭವ, ಅದನ್ನು ಅನುಭವಿಸಬೇಕು ಅಂತ ಈ ಕಾಲದಲ್ಲಿ ಸಿಗೋದಿಲ್ಲ ಬೆಳದಿಂಗಳು. ನಾವೆಲ್ಲ ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ಇರ್ತೇವೆ. ಬೆಳದಿಂಗಳು ಮಕ್ಕಳಿಗೆ ಬೆಳದಿಂಗಳು ಅನ್ನೋ ಪದಕ್ಕೆ ಅರ್ಥ ಮಾಡ್ಸೋಕ್ಕಾಗಲ್ಲ ನಮಗೆ. ಆ ಕಾಲದಲ್ಲಿ ಚೆನ್ನಾಗಿತ್ತು. ಶ್ರೀಪಾದರಾಜರ ಕಾಲದಲ್ಲಿ ಬಹಳ ಶುದ್ಧವಾದ ವಾತಾವರಣ. ಅವ್ರು ಹೇಳ್ತಾರೆ, ಕಾಡ ಬೆಳದಿಂಗಳು. ಕಾಡಿನಲ್ಲಿ, ಕಾಡು ಅಂದರೆ ಸಾಮಾನ್ಯ ಕಾಡಲ್ಲ, ದಟ್ಟವಾದ ಕಾಡು, ಹೆಮ್ಮರಗಳು ಬೆಳೆದಿರುತ್ತೆ. ನಾವು ಹೋಗ್ತೇವೆ, ಒಳ್ಳೆ ಹುಣ್ಣಿಮೆ, ಹುಣ್ಣಿಮೆ ದಿವಸ ಬೆಳದಿಂಗಳು, ಶುಭ್ರವಾದ ಆಕಾಶ, ಚಂದ್ರ ಬೆಳಗ್ತಾ ಇದ್ದಾನೆ. ನೀವು ಕಾಡಿನಲ್ಲಿ ಹೋದಾಗ ಎಲೆ ಸಂದಿಯಲ್ಲಿ ಚೂರು ಚೂರು ಕಿರಣ ಕಾಣಿಸುತ್ತೆ. ಎಷ್ಟು ಬೆಳಕು ಸಿಗಬಹುದು ನಿಮಗೆ ಬೆಳದಿಂಗಳ ಪ್ರಕಾಶ. ಸುತ್ತಲೂ ಕಗ್ಗತ್ತಲೆ, ಮಧ್ಯೆ ಮಧ್ಯೆ ಚೂರು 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 ಬೆಳಕು. ಹಾಗೆ ಕಾಡ ಬೆಳದಿಂಗಳು ಈ ಸಂಸಾರ, ಕತ್ತಲೆ ಬೆಳದಿಂಗಳು. ಕಾಡ ಬೆಳದಿಂಗಳು ಅನ್ನೋ ತನ್ನ ಪದಕ್ಕೆ ಅವರೇ ವ್ಯಾಖ್ಯಾನ. ಕತ್ತಲೆ ಬೆಳದಿಂಗಳು, ಕತ್ತಲು, ಸುತ್ತಲೂ ಕತ್ತಲಿದೆ. ಮನುಷ್ಯನಿಗೆ ಕ್ಲೇಶ ಬಂದಾಗ ಕೆಲವೊಮ್ಮೆ ಹತಾಶನಾಗಿ ತನ್ನನ್ನು ಜೀವನವೇ ವ್ಯರ್ಥ ಅನ್ನೋ ಒಂದು ಆ ರೀತಿಯ ಮನೋಭಾವವನ್ನು ಪಡೆದು ಎಷ್ಟೋ ಜನರು ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾರೆ. ಅಥವಾ ಕೆಲವರು ಈ ಸಂಸಾರ ನಿರರ್ಥಕ, ದೇವರು ಕೊಟ್ಟಿದ್ದಾನೆ ಆಯಸ್ಸು, ಕಾಲ ಕಳೆಯೋಣ ಅಂತ ಆ ರೀತಿ ಒಂದು ನಿರಾಶೆಯ ಭಾವದಿಂದ ಉಳಿದ ಸಂಸಾರವನ್ನು ಕಳೀತಾರೆ. ಹೀಗೆ ಹೀಗೆ ಇದೇ ಜಾಸ್ತಿ ನಾವು ನೋಡ್ತಕ್ಕಂಥದ್ದು. ಶ್ರೀಮಂತನಾಗಲಿ ದರಿದ್ರನಾಗಲಿ ಎಲ್ಲರ ಹಣೆ ಬರವು ಕೂಡ ಇದೇ ಇದೆ. ಅವ್ರು ಹೇಳ್ತಾರೆ ನೋಡಿ, ಈ ಈ ದೇವರ ನಾಮವನ್ನು ಹಾ ದೇವರ ನಾಮದಲ್ಲಿ ಸುಮಾರು ಐದು ನುಡಿ ಇದೆ. ಅದು ನಾವು ಕೇಳೋದು ಒಂದು ಎರಡು ನುಡಿ ಮಾತ್ರ, ಹಾಡೋರು ಎರಡು ಮಾತ್ರ. ಪ್ರಾಯಶಃ ಆ ನುಡಿಗಳು ಮನಸ್ಸಿಗೆ ಬೇಗ, ಬಹಳ ಬೇಗ ಪರಿಣಾಮವನ್ನು ಉಂಟು ಮಾಡುವ ಕಾರಣ ಆ ರೀತಿ ಹಾಡೋದುಂಟು. ಅದು ಉಂಟಾದ ಕಾಲಕ್ಕೆ ನೆಂಟರು ಇಷ್ಟರು ಬಂಟರಾಗಿ ಬಾಗಲ ಕಾಯುವರು. ಪ್ರಾಯಶಃ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ಅದು ನಡೆಯುತ್ತದೆ. ಉಂಟಾದ ಕಾಲ ಬರುತ್ತೆ ಪ್ರತಿಯೊಬ್ಬನಿಗೂ ಒಂದು ಬಹಳ, ಪ್ರತಿಯೊಬ್ಬನೂ ತನ್ನ ಸಾಮರ್ಥ್ಯಕ್ಕನುಗುಣವಾಗಿ ಬಡವರಲ್ಲೂ ಕೂಡ ಸ್ವಲ್ಪ ಮೇಲೆ ಬರ್ತಕ್ಕಂಥ ಒಂದು ಸ್ಥಿತಿ ಇರುತ್ತೆ. ಆ ಸಂದರ್ಭದಲ್ಲಿ ಅವರ ನೆಂಟರು ಇಷ್ಟರು ಬರ್ತಾರೆ, ಬಹಳ ನೀನೇ ದೊಡ್ಡವ, ನಿನ್ನ ಬಲವೇ ನಮ್ಮ ಬಲ ಅಂತ ಹೇಳಿ ಬಹಳ ಹುರಿದುಂಬಿಸ್ತಾರೆ. ಬಂಟರಾಗಿ ಬಾಗಿಲ ಕಾಯುವರು, ಅಷ್ಟರ ಮಟ್ಟಿಗೆ ವಿಧೇಯತೆ ತೋರಿಸ್ತಾರೆ.
ಉಂಟಾದತನ ಉಂಟಾದತನ ತಪ್ಪಿ ಬಡತನ ಬಂದರೆ, ಶ್ರೀಪಾದರಾಜರ ಕನ್ನಡ ಬಹಳ ಸೊಗಸು. ನಾವು ಎಷ್ಟೋ ಮರೆತುಬಿಟ್ಟಿದ್ದೀವಿ ಕನ್ನಡವನ್ನು. ಉಂಟಾದತನ ಅನ್ನೋದು ಸಂಸ್ಕೃತದ ಛಾಯೆ ಇದೆ ಅದರಲ್ಲಿ. ಉಂಟಾದತನ ಅನ್ನೋದು ಆ ರೀತಿ ಉಂಟಾ ಅಂಥ ಒಂದು ಅವಸ್ಥೆ, ಒಳ್ಳೆ ಭಾಗ್ಯದ ಅವಸ್ಥೆ. ಅದಿದ್ದಾಗ ಉಂಟಾದತನ ಬಂದ, ಉಂಟಾದನ ತಪ್ಪಿ ಸಂಪತ್ತಿತ್ತು ಹೋಯ್ತು. ಉಂಟಾದತನ ತಪ್ಪಿ ಬಡತನ ಬಂದರೆ ಒಂಟೆಯಂತೆ ಗೋಣ ಮೇಲೆತ್ತುವರು. ಸ್ವಲ್ಪ ಮನಸ್ಸಿಗೆ ತಂದ್ಕೊಳ್ಳಿದನ, ಒಂಟೆ ಹೇಗೆ ಹೋಗುತ್ತೆ ಅನ್ನೋದನ್ನು, ಒಂಟಿನ ಕತ್ತೆ ಆ ಗತ್ತು ಮೇಲೆ ಹೋಗುತ್ತಲ್ಲ, ಹಾಗೆ ಬಡತನ ಬಂದಾಗ ನಾವು ಅವ್ರ ಮುಂದೆ ನಡೆದಾಗ ಅವ್ರ ಕತ್ತು ಎತ್ತಿ ಇವನು ನೋಡೋದೇ ಇಲ್ಲ. ಆ ರೀತಿ ಒಂಟೆಯಂತೆ ಗೋಣ ಮೇಲೆತ್ತುವರು. ಆಗ ನಮ್ಮ ನಮಗೆ ಸಂಪತ್ತು ಬಂದಾಗ ಈ ಸಂಪತ್ತು ಶಾಶ್ವತ ಅನ್ನೋ ಭ್ರಮೆ, ನಾವು ಹೀಗೆ ಇರ್ತೇವೆ ಅಂತ ಅನ್ನೋ ಒಂದು ಭ್ರಮೆ ಇರುತ್ತೆ. ಆದರೆ ಅದು ಅರ್ಥವಾಗೋದು ಅಶಾಶ್ವತ ಅನ್ನೋದು ಅರ್ಥವಾದಾಗ, ಬಡತನ ಬಂದಾಗ. ಪುರಂದರದಾಸಂತ ಮಹಾನುಭಾವರು ಎಲ್ಲ ಸಂಪತ್ತನ್ನು ಯಾವಾಗ ವೈರಾಗ್ಯ ಬಂತು ಅದು ದಾನ ಮಾಡಿದ್ರು, ಎಲ್ಲ ಕೊಟ್ಬಿಟ್ರು. ಕೊಟ್ಟು ಬಡತನ ಬಂದ ಸಂತೋಷದಿಂದ ಸ್ವೀಕಾರ ಮಾಡಿದ್ರು. ಆ ಬಡತನ ಭಗವಂತನ ಅನುಗ್ರಹ ಅಂತ ಭಾವಿಸಿದ್ರು. ಇಡೀ ಸಂಸಾರ, ಹೆಂಡತಿ, ಮಕ್ಕಳು ಎಲ್ಲರೂ ಕೂಡ ದಾಸರಾಗಿ ಯಾವ ರೀತಿ ಜೀವನ ನಡೆಸಿದ್ರು ಅವರು. ಆ ಬಡತನ ಬಂದಾಗ ನಮಗೆ ಸಾಮಾನ್ಯವಾಗಿ ಮನುಷ್ಯನ ಸ್ವಭಾವ ಬಡತನ ಬಂತಲ್ಲ ಅಂತ ದುಃಖ ಪಡೋದು ಹೊರತಾಗಿ ಬಡತನದ ಒಂದು ವಿಶೇಷತೆ ಏನು, ನಾವೇನು ಸಾಧನೆ ಮಾಡ್ಬೋದು ಅನ್ನೋ ಕಲ್ಪನೆ ಇರೋದಿಲ್ಲ, ನಮ್ಮ ಜೀವನ ವ್ಯರ್ಥವಾಗತ್ತೆ. ಆದರೆ ಈ ಒಂದು ಇವರು ಶ್ರೀಪಾದರಾಜರು ಈ ಒಂದು ನುಡಿ ನಮ್ಮ ಮನಸ್ಸಿಗೆ ತಂದುಕೊಂಡಾಗ ನಮ್ಮ ಜೀವನ ಸಾರ್ಥಕವಾಗಬೇಕು ಅಂತಿದ್ದಾಗ ಯಾವುದೇ ದಾರಿದ್ರ್ಯವಿರಲಿ ಸಂಪತ್ತಿರಲಿ, ಭಗವಂತನಲ್ಲಿ ಭಕ್ತಿ, ಗುರುಗಳಲ್ಲಿ ಭಕ್ತಿ ಅದು ಇದ್ದಾಗ ಮಾತ್ರ ನಮ್ಮ ಜೀವನದ ಸಾರ್ಥಕತೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದೆ. ಹಾಗೆ ಉಂಬಾಗ ಉಡುವಾಗ, ಉಂಬಾಗ ಉಡುವಾಗ, ಕೊಂಬಾಗ ಕೊಡುವಾಗ, ಬೆಂಬಲದಲ್ಲಿ ನಲಿ ನಲಿವುತಿಹರು. ಅನೇಕ ಸಂದರ್ಭಗಳಲ್ಲಿ ಮದುವೆಯೋ ಮತ್ತೊಂದೋ ಅಂತ ಸಮಾರಂಭಗಳು ನಡೆದಾಗ ಒಳ್ಳೆ ಭೋಜನ ವ್ಯವಸ್ಥೆ ಇರ್ತದೆ, ಉಡುಗೊರೆಗಳನ್ನು ಕೊಡ್ತಾರೆ, ಅವ್ರು ಕೊಟ್ಟಿದ್ದನ್ನು ನಾವು ತಗೊಳ್ತೇವೆ. ಏನು ಸಂಭ್ರಮ, ಇದು ಹೀಗೆ ಇರುತ್ತೆ, ಇದು ಹೀಗೆ ನಡೀತಾ ಇರತ್ತೆ ಅನ್ನೋ ಒಂದು ಭಾವನೆ. ಬೆಂಬಲತ ಬೆಂಬಲತನ ತಪ್ಪಿ ಬಡತನ ಬಂದರೆ ಇಂಬು ನಿನಗಿಲ್ಲ ನಡೆ ಎಂಬುದು. ಅಂಥ ಸಮಾರಂಭಕ್ಕೆ ಬಡತನ ಬಂದಾಗ ಹೋದವರು ಅವ್ರನ್ನ ಯಾರನ್ನು ನೋಡ್ತಾರೆ? ಬಂಧುಗಳೇ ನೋಡೋದಿಲ್ಲ, ಉಳಿದ ಜನಗಳಂತೂ ಇನ್ನೂ ವಿಶೇಷವಾಗಿ ಅನಾದರ. ಆದ್ದರಿಂದ ಅವರ ಹಾಗೆ ಕೊನೆಗೆ ಅವರು ಈ ದೇವರನಾಮ ಮುಗಿಸೋದು, ಏರುವ ದಂಡಿಗೆ ನೂರಾಳು ಮಂದಿಯು, ಮೂರು ದಿನದ ಭಾಗ್ಯ ಝಣ ಝಣವು, ನೂರಾರು ಸಾವಿರ ದಂಡವ ತೆತ್ತರೆ ರಂಗವಿಠಲನೇ ಸರಿ ಬೋರಯ್ಯ ಅಂತ ಮುಗಿಸ್ತಾ ಇದ್ದಾರೆ. ಅಂಥ ಮಹಾನುಭಾವ ಅವರ ದೇವ ಬಹಳ ಸುಂದರ ದೇವರನಾಮ ಶ್ರೀಪಾದರಾಜರ ದೇವ ದೇವರನಾಮ, ಭಗವಂತನ ಒಂದು ಸುಂದರ ರೂಪ, ಅವರ ಆರಾಧ್ಯ ಮೂರ್ತಿ. ಅವನನ್ನು ವರ್ಣನೆ ಮಾಡಿದಾಗ ಎಷ್ಟು ಸುಂದರ, ಯಾವ ರೀತಿ ಭಗವಂತನ ಸೌಂದರ್ಯ ಇರಬಹುದು ಅಂತ ಅನ್ನೋ ಕಲ್ಪನೆ ಬರುತ್ತೆ. ದಾಸರು ಎಷ್ಟೋ ಸರ್ತಿ ನಿನ್ನ ಮುಟ್ಟಿ ಪೂಜೆ ಮಾಡುವ ಸೌಭಾಗ್ಯ ನನಗಿಲ್ಲ, ಅದನ್ನು ಕೊಡಬಾರದೆ ಅಂತ ಪ್ರಾರ್ಥನೆ ಮಾಡೋದುಂಟು. ಆದರೆ ಶ್ರೀಪಾದರಾಜರು ಹಾಗೆ ತಾವು ಮುಟ್ಟಿ ಒಂದು ಆ ಭಗವಂತನ ಸೌಂದರ್ಯವನ್ನು ಕಣ್ಣಾರೆ ಕಂಡು ಪೂಜೆ ಮಾಡಿದ ಮಹಾನುಭಾವರು. ಅವರು ವರ್ಣನೆ ಮಾಡುವ ರೀತಿ ಅದನ್ನು ಅದನ್ನು ಗಮನಿಸಿದಾಗ, ಮನಸ್ಸಿಗೆ ತಂದ್ಕೊಂಡಾಗ ಸೌಂದರ್ಯ ಏನು ಅನ್ನೋದ್ರ ಒಂದು ಕಲ್ಪನೆ ನಮಗೆ ಬರುತ್ತೆ. ಅಂಥ ಒಂದು ದಿವ್ಯವಾದ ವರ್ಣನೆಗಳು, ಅವರು ಮಾಡಿರ್ತಕ್ಕಂತಹ ದೇವರ ನಾಮಗಳು, ಅವರು ಶ್ರೀ ವ್ಯಾಸರಾಜರ ಮೂಲಕವಾಗಿ ಮಾಡಿರ್ತಕ್ಕಂಥ ಉಪಕಾರ, ಇಂಥ ಸಂದರ್ಭಗಳಲ್ಲಿ ನಾವು ನೆನೆಸಬೇಕು. ಶ್ರೀಪಾದರಾಜರ ವಿಶೇಷ ಅನುಗ್ರಹ ಆಗಿ ನಮಗೆ ವಿವೇಕ ಅನುಗ್ರಹ ಮಾಡಲಿ ಅಂತ ಪ್ರಾರ್ಥನೆ ಮಾಡಬೇಕು. ಅಷ್ಟು ನಮ್ಮ ಮುಗಿಸ್ತಾ ಶ್ರೀಕೃಷ್ಣ.